ಒಂಬತ್ತು ದಿನಗಳ ಕಾಲ ಶ್ರೀ ದುರ್ಗಾದೇವಿ ದೇವಸ್ಥಾನದಲ್ಲಿ ಪುರಾಣ ಪ್ರಾರಂಭ. ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ದಸರಾ ವೈಭವ. ನವರಾತ್ರಿ ಹಬ್ಬದ ಅಂಗವಾಗಿ ವಿವಿಧ ದೇವಸ್ಥಾನಗಳಲ್ಲಿ ಪುರಾಣ, ವಿಶೇಷ ಪೂಜೆ, ಮಹಾಪ್ರಸಾದ ಕಾರ್ಯಕ್ರಮಗಳು. ಲಕ್ಷ್ಮೇಶ್ವರ ಪಟ್ಟಣದ ದೇಸಾಯಿ ಬಣದಲ್ಲಿ ಬರುವ ಶ್ರೀ ದುರ್ಗಾದೇವಿ ದೇವಸ್ಥಾನದಲ್ಲಿ ನವರಾತ್ರಿ ಹಬ್ಬದ ಅಂಗವಾಗಿ ಒಂಬತ್ತು ದಿನಗಳ ಕಾಲ ನಡೆಯುವ ನಾಲ್ಕನೇ ವರ್ಷದ ಪುರಾಣ ಪ್ರಾರಂಭೋತ್ಸವ ಕಾರ್ಯಕ್ರಮ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಪಂಚಮಸಾಲಿ ಸಮಾಜದ ತಾಲೂಕು ಅಧ್ಯಕ್ಷ ಮಂಜುನಾಥ್ ಮಾಗಡಿಯವರು ಮಾತನಾಡಿ, ಪ್ರತಿ ವರ್ಷ ಶ್ರೀ ದುರ್ಗಾದೇವಿ ದೇವಸ್ಥಾನದಲ್ಲಿ ಪುರಾಣ ಕಾರ್ಯಕ್ರಮ ನಡೆಯುವುದರಿಂದ ಎಲ್ಲರ ಮನಸ್ಸಿಗೂ ನೆಮ್ಮದಿ ದೊರೆಯುತ್ತದೆ ಎಂದರು. ಇಟ್ಟಿಗೇರಿ ಹುಲಿಗೆಮ್ಮ ದೇವಿಯ ಮಹಾಪ್ರಸಾದ ಕಾರ್ಯಕ್ರಮ. ಲಕ್ಷ್ಮೇಶ್ವರ ಪಟ್ಟಣದ ಇಟ್ಟಿಗೇರಿ ಹುಲಿಗೆಮ್ಮ ದೇವಿ ಟ್ರಸ್ಟ್ ಕಮಿಟಿ ವತಿಯಿಂದ ಮಹಾಪೂಜೆ ನೆರವೇರಿಸಿ ಮಹಾಪ್ರಸಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಭಕ್ತರು ನೂರಾರು ಸಂಖ್ಯೆಯಲ್ಲಿ ಸೇರಿ ಮಹಾಪೂಜೆಯಲ್ಲಿ ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿ ಶ್ರೀ ಹುಲಿಗೆಮ್ಮ ದೇವಿಯ ಕೃಪೆಗೆ ಪಾತ್ರರಾದರು.
ಪ್ರಥಮತದಲ್ಲಿ ತಾಯಿ ಜಗನ್ಮಾತೆಗೆ ನಮೋ ನಮಃ ಎನ್ನುತ್ತಾ, ಈ ತಾಯಿ ಜಗನ್ಮಾತೆಯ ಒಂದು ಪುರಾಣ ಪ್ರವಚನವನ್ನು ಐದನೇ ನಂಬರ್ ವಾರ್ಡಿನಲ್ಲಿ ಇರತಕ್ಕಂಥ ದುರ್ಗಾದೇವಿಯ ಗುಡಿಯಲ್ಲಿ ನಿರಂತರವಾಗಿ ನಾಲ್ಕು ವರ್ಷದಿಂದ ಲೋಕ ಕಲ್ಯಾಣಕ್ಕಾಗಿ ಈ ಊರಿನ ಹಿರಿಯರು ಹಾಗೂ ಇಲ್ಲಿನ ಎಲ್ಲ ಬಳಗದವರು ಹಾಗೂ ಮರಾಠ ಸಮಾಜದವರ ವತಿಯಿಂದ ಹಾಗೂ ಮಾಗಡಿ ಚಂದ್ರಣ್ಣ ಮಾಗಡಿಯವರು ಹಾಗೂ ಇನ್ನೂ ಹಲವಾರು ಎಲ್ಲರೂ ಹಿರಿಯರು ಕೂಡಿಕೊಂಡು ಈ ಲೋಕ ಕಲ್ಯಾಣರ್ಥವಾಗಿ ಈ ತಾಯಿ ಜಗನ್ಮಾತೆಯ ಪುರಾಣವನ್ನು ಹೇಳಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ಎಲ್ಲ ಸದ್ಭಕ್ತರು ನಿರಂತರವಾಗಿ ಬಂದು ಆ ದೇವಿಗೆ ಪಾತ್ರರಾಗಬೇಕಂತ ಅವರಲ್ಲಿ ತುಂಬು ಹೃದಯದಿಂದ ನಾ ಕೇಳ್ಕೊಳ್ತಾ ಇದ್ದೇನೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಪುರಾಣದ ಐದನೇ ದಿನದಂದು ಆ ಎಲ್ಲ ಹೆಣ್ಣು ಮಕ್ಕಳಿಗೆ ಉಡಿ ತುಂಬುವಂತ ಕಾರ್ಯಕ್ರಮವಾಗಿ ನಿರಂತರವಾಗಿ ನಡೀತಾ ಇದ್ದು, ಈ ಬಾರಿಯೂ ಕೂಡ ಐದನೇ ದಿನದಲ್ಲಿ ಉಡಿ ತುಂಬುವ ಕಾರ್ಯಕ್ರಮ ಇರುತ್ತೆ. ಮತ್ತೆ ಅದೇ ಪ್ರಕಾರವಾಗಿ ಕೊನೆಯ ದಿನದಲ್ಲಿ ಒಂದು ಪ್ರಸಾದ ವ್ಯವಸ್ಥೆಯನ್ನು ಸಹ ಈ ಕಮಿಟಿಯವರು ಮತ್ತು ಮಂಜಣ್ಣ ಮಾಗಡಿಯವರ ಅಧ್ಯಕ್ಷತೆಯಲ್ಲೇ ನಿರಂತರವಾಗಿ ನಡೀತಾ ಇದೆ. ಈ ಬಾರಿಯೂ ಕೂಡ ಮುಕ್ತಾಯದ ದಿನದಿಂದು ದನ್ ಮುಕ್ತಾಯದ ದಿನದಂದು ಆ ಒಂದು ಪ್ರಸಾದವನ್ನು ಕೂಡ ಇಲ್ಲಿ ಬಂದು ಪಡಿಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ಕಳಿಕಳಿಯ ವಿನಂತಿ ಮಾಡ್ಕೋತೀನಿ.